Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಇವಾಗೊಂದು ಎಷ್ಟು 2-3 ದಿವಸ ಆಯಿತು ಸರಿಯಾಗಿ ವ್ಲಾಗ್ ಮಾಡ್ತಾ ಇಲ್ಲ. ಅಂದರೆ ಲಾಸ್ಟ್ 2-3 ದಿವಸದ ಮುಂಚೆಲ್ಲ ಮಾಡಿದ್ದು ಅಪ್ಲೋಡ್ ಮಾಡಿದೆ. ಸೊ ಮಾಡ್ತಾ ಇಲ್ಲ, ಯಾಕಂತ ಹೇಳಿದರೆ ಇದೇ ಆಯಿತು ಸ್ಟೇಷನ್ನು ಹೋಗೋದು. ನನಗೆ ಒಂದು ಏನಂತ ಹೇಳಿದರೆ, ನಾನು ಒಂದು ಕೆಲಸಕ್ಕೆ ಕೈ ಹಾಕಿದ ಮೇಲೆ ನಾನು ಆ ಕೆಲಸ ಕಂಪ್ಲೀಟ್ ಆಗದೆ ನಾನು ಬಿಡುವುದಿಲ್ಲ. ಸೊ ನನ್ನ ಹಠ ಅಷ್ಟೇ, ಅದು ಯಾರು ಬೇಕಾದರೆ ಆಗಲಿ. ನನಗೆ ಪಾಪ ಪಾಪ ಅಂತ ಹೇಳಿ ನನಗೆ ಸುಮ್ಮನೆ ಇದ್ದು ಉಂಟಲ್ಲ, ನನಗೇನೆ ಎಲ್ಲ ಉಲ್ಟ ನಿಲ್ತಾರೆ, ಗೊತ್ತಾಯ್ತಾ? ನಾನು ಆಗಿರುವಾಗ ಉಂಟಲ್ಲ, ಪಾಪ ಅಂತ ಎನಿಸೋದು ಬಿಟ್ಟೇ ಬಿಟ್ಟಿದ್ದೇನೆ. ಮತ್ತು ಜಾಸ್ತಿ ಓವರ್ ಆದರೂ ಕೂಡ ಅದು ಯಾರಿಗೂ ಕೂಡ ಚಂದ ತೋರುವುದಿಲ್ಲ. ಸೊ ಹಾಗಾಗಿ ನನಗೆ ಕೂಡ ಅದು ಜಾಸ್ತಿ ಓವರ್ ಆಯಿತು ಅವ್ರದ್ದು. ಹಾಗಾಗಿರುವಾಗ ನಾನು ಅದಕ್ಕೆ ಆ್ಯಕ್ಷನ್ ತಗೊಳ್ಳೇಬೇಕಾಯಿತು. ಓಕೆ, ಮತ್ತು ಅದೇ ಅದರ ಬಗ್ಗೆ ನಾನು ವ್ಲಾಗ್ ಮಾಡಿ ಹಾಕ್ತೇನೆ ಅಂತ ಹೇಳಿದ್ದೆ. ತುಂಬ ಜನ ಎಸ್ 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 ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ಶಾಲ್ಲ ಮಾಡ್ತೇನೆ, ಬಟ್ ಟೈಮ್ ಸಿಗ್ತಾ ಇಲ್ಲ ಗೈಸ್. ಅಂದರೆ ಶನ್ಜನ್ಗೆ ಇಂಜೆಕ್ಷನ್ ಕೊಟ್ಟು ಬಂದೆ ಅಲ್ಲ, ಮೊನ್ನೆ ಕೊಟ್ಟಿದ್ದು, ಅದು ಅಪ್ಲೋಡ್ ನಿನ್ನೆ ಮಾಡಿದಿರಬೇಕಲ್ಲ ನಾನು ಮೇ ಬಿ. ಇಂಜೆಕ್ಷನ್ ಕೊಟ್ಟು ತುಂಬ ದಿವಸ ಆಗಿತ್ತು, 2-3 ದಿವಸ ಜಾಸ್ತಿ ಆಗಿತ್ತು. ಅದರ ಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಯಾಕಂತ ಹೇಳಿದರೆ ಎಡಿಟ್ ಮಾಡಲಿಕ್ಕೆ ಕೂಡ ಟೈಮ್ ಇರ್ತಾ ಇಲ್ಲ ಇತ್ತು. ಸೊ ಹಾಗೆ ಹಾಗೆ ಗೈಸ್, ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲಾ. ಅದೇ ನಾವು ನಮ್ಮ ಕೆಲಸವನ್ನು ನಾವು ಕಂಪ್ಲೀಟಾಗಿ ಇದು ಮಾಡಿದ್ದೇವೆ, ಅಲ್ಹಮ್ದುಲಿಲ್ಲ. ಹಾಗೆ ಮತ್ತು ಹಾಗೆ ಶನ್ಜನಿಗೂ ಕೂಡ ತುಂಬ ಜ್ವರ ಎಲ್ಲ ಬಂದಿತ್ತು. ಮತ್ತು ನನ್ನ ಅಮ್ಮ ಕೂಡ ಬಂದಿದ್ರಲ್ಲ, ಮತ್ತು ಅಮ್ಮ ಬರಲಿಲ್ಲ ಅಂತ ಹೇಳಿದರೆ ನನಗೆ ನಾನೇ ಹೋಗಬೇಕಾಗಿತ್ತು. ಸೊ ಅಷ್ಟು ಅಂದರೆ ಅವಳಿಗೆ ಜ್ವರ ಎಲ್ಲ ಬಂದರೆ ತುಂಬಾ ಕಷ್ಟ ಆಗುತ್ತೆ ಗೈಸ್. ಅವಳಿಗೆ ಒಂಚೂರು ಎಂತಾದರೂ ಅದರ ಅಂದರೆ ಮಕ್ಕಳು ಹಾಗೇನಲ್ಲ, ನನ್ನ ಹತ್ತಿರದಿಂದ ಅವಳು ಆಚೆ ಈಚೆ ಅಲ್ಲಾಡಲಿಕ್ಕೆ ಕೇಳುವುದಿಲ್ಲ. ಸೊ ಹಾಗಾಗಿ ಹಾಗೆ ಮತ್ತೆ ಎಂತ ಮಾಡಿದ್ದು, ಅಮ್ಮ ಇದ್ದಿದ್ರಲ್ಲ, ಅಮ್ಮ ತುಂಬಾ ಅವಳನ್ನು ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಅವಳು ಅಲ್ಹಮ್ದುಲಿಲ್ಲ ಹುಷಾರಾದ್ಲು. ಮತ್ತು ಅದೆಂತ ಇಂಜೆಕ್ಷನ್ ಕೊಟ್ಟಲ್ಲಿ ಏನೋ ಸ್ವಲ್ಪ ಗಟ್ಟಿ ಟೈಪ್ ಏನೋ ಆಗಿದೆ, ಗೊತ್ತಿಲ್ಲ. ಅದು ಐಸ್ ಕ್ಯೂಬ್ ಇಡಬೇಕೇನೋ ಮೇ ಬಿ, ನೋಡ್ತೇನೆ ಇವತ್ತು ಐಸ್ ಕ್ಯೂಬ್ ಇಟ್ಟು ಸರಿ ಮಾಡಬೇಕು. ಹಾಗೆ ಮತ್ತು ಅಲ್ಹಮ್ದುಲಿಲ್ಲ ಸರಿ ನಡೀತಾಳೆ, ನೋವೆಲ್ಲ ಹೋಗಿದೆ ಮಾಷಾ ಅಲ್ಲಾ. ಇವಾಗ ಸ್ವಲ್ಪ ಒಳ್ಳೆ ಆಗಿದ್ದಾಳೆ ಮಾಷಾ ಅಲ್ಲಾ. ಮತ್ತು ಗಾಯ್ಸ್, ಹಾಗೆ ಗಾಯ್ಸ್ ವಿಷಯ. ಹಾಗೆ ಮತ್ತು ನಿನ್ನೆ ಸ್ವಲ್ಪ ನೈಟೆಲ್ಲ ಸಲ್ಮಾನ್ ಔಟ್ ಸೈಡ್ ಹೋಗುವ ನಾನು ಕೂಡ ಹೋಗಿದ್ದೆ. ಅದು ಕೂಡ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಲ್ಲಿ ಇರಬೇಕು, ಹಾಕ್ತೇನೆ. ಮತ್ತು ಈ ಕಂಪ್ಲೇಂಟ್ ಯಾಕೆ ಕೊಟ್ಟಿದ್ದು, ಏನು ವಿಷಯ, ಯಾವ ವಿಷಯ, ಯಾವುದಕ್ಕೆ, ಅದು ಎಲ್ಲವೂ ಇವಾಗ ತುಂಬ ಜನರಿಗೆ ಡೌಟ್ ಇರುತ್ತೆ. ತುಂಬ ಜನರು ಹೇಳ್ತಾ ಇದ್ದಾರೆ ಸುಮ್ಮನೆ ಅವಳು ಡ್ರಾಮಾ ಮಾಡ್ತಾ ಇದ್ದಾಳೆ ಹಾಗೆ ಹೀಗೆ ಅಂತೇಳಿ. ಎಲ್ಲವೂ ನನ್ನ ಹತ್ರ ಪ್ರೂಫ್ ಉಂಟು, ನಾನು ತೋರಿಸ್ತೇನೆ. ನಾನು ಡ್ರಾಮಾ ಎಂತ ಮಾಡೋದಿಲ್ಲ. ಸುಳ್ಳು ಹೇಳಿ ಯಾರನ್ನು ಇಂಪ್ರೆಸ್ ಮಾಡುವ ಅವಶ್ಯಕತೆ ನನಗೆ ಇಲ್ಲ. ನನಗೆ ಆ ಥರ ಎಂಥ ಗತಿಗಳು ಬಂದು ಕೂಡ ಇಲ್ಲ. ಸೊ ಹಾಗೆ ನಾನು ಏನಿದ್ರು ಶೇರ್ ಮಾಡ್ತೇನೆ. ಯಾಕಂತೇಳಿದರೆ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ ನನ್ನನ್ನು ಇಷ್ಟಪಟ್ಟು ತುಂಬ ಜನ ವ್ಲಾಗ್ ನೋಡ್ತಾರೆ. ನಾನು ಅರ್ಧಂಬರ್ಧ ವಿಷಯ ಹೇಳಿ ಅವರಿಗೂ ಕೂಡ ನಾನು ಬೋರ್ ಹಿಡಿಸ್ಲಿಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಎಲ್ಲ ವಿಷಯ ಹೇಳ್ತೇನೆ. ಬಟ್ ನನಗೆ ಅಂತ ಅದಕ್ಕೊಂದು ಫ್ರೀ ಆಗಿರಬೇಕು. ಈ ಮಧ್ಯೆ ಮಧ್ಯೆ ಯಾವುದಾದ್ರೂ ಒಂದು ವಿಷಯದಲ್ಲಿ ಮಿಕ್ಸ್ ಮಾಡಿದರೆ ಅದು ಅಷ್ಟು ಒಳ್ಳೆ ಆಗೋದಿಲ್ಲ. ಅದಕ್ಕೆ ನಾನು ಅದಕ್ಕಂತಲೇ ಒಂದು ವ್ಲಾಗ್ ಮಾಡ್ತೇನೆ ಅಂತ ಹೇಳಿ ಇನ್ಶಾಲ್ಲ ಮಾಡ್ತೇನೆ, ಆದಷ್ಟು ಬೇಗ ಮಾಡ್ತೇನೆ. ಬಟ್ ಇವತ್ತು ಏನಂತ ಹೇಳಿದರೆ, ಇವತ್ತು ಫ್ರೈಡೇ ಅಲ್ಲ, ಫ್ರೈಡೇ ನನಗೆ ನನ್ನ ತಂದೆ ತೀರಿ ಹೋಗಿದ್ರಲ್ಲ. ಸೊ ಹಾಗಿರುವಾಗ ನಾವು ತುಂಬ ಅಂದರೆ ನಾನು ಇಲ್ಲಿ ಮದುವೆ ಆದಮೇಲೆ ನಾನು ಅವರ ಇದರಲ್ಲಿ ಓದಿಸಿ, ಅದು ನಮ್ಮ ಇದರಲ್ಲಿ ಇದು ಮಾಡ್ತಾರೆ, ಅವರದ್ದು ಅವರ ಹೆಸರಲ್ಲಿ ಪಾಪದವರಿಗೆ ಅನ್ನ ಕೊಡೋದು, ಅಂದರೆ ಸ್ವಲ್ಪ ಪ್ರೇಯರ್ ಮಾಡಿಸಿ. ಸೊ ನಾನು ಇಲ್ಲಿ ಮಾಡಿಸ್ಲಿಲ್ಲ, ಅಲ್ಲಿ ಅಮ್ಮ ಮನೆಯಲ್ಲಿ ಮಾಡಿಸಿದ್ರು, ಆಂಟಿ ಮಾಡಿಸಿದ್ರು, ಎಲ್ಲ ಮಾಡ್ತಾಯಿದ್ರು. ಬಟ್ ನಾನು ಮದುವೆ ಆದಮೇಲೆ ಮಾಡಲಿಲ್ಲ. ನಾನೇ ಬರೀ ಡೈಲಿ ಓದ್ತಾ ಇರ್ತೇನೆ ಅಷ್ಟೇ ಅವರ ಮೇಲೆ. ಬಟ್ ನನಗೆ ಒಂದು ಆಸೆ ಉಂಟು, ಅಂದರೆ ಅವರ ಹೆಸರಲ್ಲಿ ಓದಿ ಕೊಡಬೇಕು ಅಂತ ಹೇಳಿ. ಯಾಕಂತ ಹೇಳಿದರೆ ನನ್ನನ್ನು ತುಂಬ ಚೆನ್ನಾಗಿ ಸಾಕಿದ್ರು ಅವರು. ಯಾವುದ್ರಲ್ಲಿ ನನಗೆ ಕಡಿಮೆ ಮಾಡಲಿಲ್ಲ. ನನ್ನನ್ನು ಎಷ್ಟು ಪ್ರೀತಿಯಿಂದ ನೋಡಿದ್ರು ಅಂತ ಹೇಳಿದರೆ, ಅವರು ಇಲ್ಲದ ಮೇಲೆ ಅದರ ಬೆಲೆ ಏನು ಅಂತ ಗೊತ್ತಾಯಿತು ಗೈಸ್. ಅಷ್ಟರ ತನಕ ನಮಗೆ ಅವರು ಇರುವಾಗ ಅದೊಂದು ಖುಷಿಯೇ ಬೇರೆ ಇತ್ತು. ಅವರು ನನಗೆ ಒಂದು ಇದರಲ್ಲಿಯೂ ಕೂಡ ನನಗೆ ಯಾವುದು ವಿಷಯದಲ್ಲಿಯೂ ಇಲ್ಲ ಅಂತ ಹೇಳಲಿಲ್ಲ. ನನಗೆ ಎಲ್ಲಿಯೂ ನನಗೆ ಬಟ್ಟೆ ನೋಡಿದರೆ, ಯಾವುದೇ ಒಂದು ಡಿಸ್ಪ್ಲೇಯಲ್ಲಿ ಹೋಗುವಾಗ, ಅವರು ಔಟ್ಸೈಡ್ ಹೋಗುವ ಡಿಸ್ಪ್ಲೇಯಲ್ಲಿ ಬಟ್ಟೆ ಇದ್ದರೆ ನನಗೆ ಚೆಂದ ತೋರ್ತದೆ ಅಂತೇಳಿ ನನಗೆ ತಂದು ಕೊಟ್ಟಿದ್ದರು ತುಂಬ ಸರಿ. ಮತ್ತು ಯಾವ ವಿಷಯದಲ್ಲಿಯೂ ಕೂಡ ಇಲ್ಲ ಅಂತ ಹೇಳಲಿಲ್ಲ. ನನಗೆ ಒಂದು ದಿವಸ ಕೂಡ ಸ್ಕೂಲಿಗೆ ರಶ್ ಇದ್ದ ಬಸ್ಸಲ್ಲಿ ಹೋಗಲಿಕ್ಕೆ ಕೂಡ ಬಿಡಲಿಲ್ಲ ಇತ್ತು. ಅವರ ಬೈಕಲ್ಲಿ ಕೂಡ ಕರ್ಕೊಂಡೋಗಿ ಬಿಡ್ತಾಯಿದ್ರು. ಮತ್ತು ಒಂದೊಂದು ಸತಿ ಆವಾಗೆಲ್ಲ ಜಾಸ್ತಿ ಅಲ್ಲ ಸ್ಟ್ರೈಕ್ ಆಗಿ ಹೀಗೆ ಅಂತ, ಬಸ್ಸಲ್ಲಿ ಇರಲಿಲ್ಲ ಅಂದರೆ ಅವರು ಸ್ಕೂಲಿಗೆ ನನ್ನ ಕೆಲವರು ನಡ್ಕೊಂಡೆಲ್ಲ ಹೋಗ್ತಿದ್ರು, ನನ್ನನ್ನು ನಡ್ಕೊಂಡು ಹೋಗಿ ಕಳಿಸಲೇ ಇಲ್ಲ ಇತ್ತು. ಬೈಕಲ್ಲಿ ಕರ್ಕೊಂಡೋಗಿ ಬಿಟ್ಟು ಮತ್ತೆ ಅವರು ಕೆಲಸಕ್ಕೆ ಹೋಗ್ತಾರೆ, ಮತ್ತೆ ಆ ಕೆಲಸದಿಂದ ಅರ್ಧಕ್ಕೆ ಬಂದು ವಾಪಸ್ ನನ್ನನ್ನು ಸ್ಕೂಲಿಂದ ಕರ್ಕೊಂಡು ಬಂದು ಮನೆಗೆ ಬಿಡ್ತಿದ್ರು. ತುಂಬಾ ಕೇರ್ಫುಲ್ಲಾಗಿ ಕೇರ್ ತಗೊಂಡು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು ನನ್ನನ್ನು. ಬಟ್ ಅದೇ ಹೇಳೋದು, ಒಳ್ಳೆಯವರನ್ನು ದೇವರು ಬೇಗನೆ ಕರ್ಕೊಳ್ತಾರೆ ಅಂತ ಹೇಳಿದರೆ ಅವ್ರಿಗೆ ಇಷ್ಟವಾದ ಜನರನ್ನು ಬೇಗನೆ ಕರ್ಕೊಳ್ತಾರಲ್ಲ. ಸೊ ಹಾಗಿರುವಾಗ ಅದೇ ನಾವು ಅವರಿಗಾಗಿ ಪ್ರೇ ಮಾಡಬೇಕಷ್ಟೇ. ಅವರ ನೆನಪು ಬರೀ ನೆನಪು ಮಾತ್ರ ಇರ್ತದೆ. ಅದೇ ಒಂದು ಬೇಜಾರು ಅಷ್ಟೇ, ಮತ್ತೆಂತ ಇಲ್ಲ ಗಾಯ್ಸ್. ಹಾಗಿರುವಾಗ ಅದಕ್ಕೆ ನನಗೆ ಒಂದು ತುಂಬಾ ಆಸೆ ಆಯಿತು. ಸಲ್ಮಾನ್ ಅವರು ಕೂಡ ಹೇಳ್ತಾ ಇದ್ರು, ಏನಾದರೂ ಸ್ಪೆಷಲ್ ಮಾಡಿ ಕೊಡು, ಅವ್ರಿಗೆ ತುಂಬಾ ಇಷ್ಟ ನಾನ್ ವೆಜ್ ಅದೆಲ್ಲ ತುಂಬಾ ಇಷ್ಟ, ಅವರ ಫೇವ್ರೆಟ್. ಸೊ ಹಾಗಾಗಿ ಒಂದು ಏನಾದರೂ ಸ್ಪೆಷಲ್ ಮಾಡಿ ಕೊಡುವ ಅಂತ ಹೇಳಿದ್ದೇನೆ. ಇವಾಗ ಅದೇ ಮಾಡಬೇಕು, ಏನಾದರೂ ಪ್ರಿಪ್ರೇಷನ್ಸ್ ಎಲ್ಲ ಮಾಡಬೇಕು ಅಷ್ಟೇ. ಜಾಸ್ತಿ ಏನಲ್ಲ, ಒಂದು ಅದೇ ಒಂದು 1.5 ಕೆಜಿ 2 ಕೆಜಿ ಅಷ್ಟು ಮಾಡಿ ಕೊಡಬೇಕು ಅಷ್ಟೇ. ಮತ್ತು ಗೈಸ್ ಅದೇ ಅಲ್ಹಮ್ದುಲಿಲ್ಲ ಮಾಷಾ ಅಲ್ಲಾ ಸಪೋರ್ಟ್ ಮಾಡ್ತಾ ಇದ್ದೀರಾ ತುಂಬಾ. ಹಾಗೆ ಇನ್ನೂ ಇನ್ನೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಮತ್ತು ಗೈಸ್ ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ ಮಾಡಲಿಕ್ಕೆ ನನಗೆ ಮನಸ್ಸುಂಟು ತುಂಬಾ. ಬಟ್ ಅದೇ ಸ್ವಲ್ಪ ಕೆಲವೊಂದು ದಿನ ಈ ಥರ ಎಲ್ಲ ಆಗುತ್ತೆ. ಮತ್ತು ಮಗು ಸಣ್ಣದಿರುವಾಗ ಅದೇ ಥರ ಆಗುತ್ತೆ. ಮತ್ತು ಅವಳನ್ನು ನನಗೆ ಜಾಸ್ತಿ ಕೇರ್ಫುಲ್ಲಾಗಿ ನೋಡಬೇಕು. ನನ್ನ ವ್ಲಾಗ್ ನೋಡಿದರೆ ಆಗೋದಿಲ್ಲ, ನನಗೆ ಮೇನ್ ಇಂಪಾರ್ಟೆಂಟ್ ಮಗು ಅಲ್ಲ. ಸೊ ಅವಳು ಸಣ್ಣದಿರುವಾಗ ನಾವು ಅವಳನ್ನು ಕೇರ್ ಮಾಡಿ ನೋಡಲೇಬೇಕು. ಯಾಕಂತೇಳಿದ್ರೆ ಅದು ಸಣ್ಣ ಮಕ್ಕಳಾಗಿರುವಾಗ ನಾವು ಅವರಿಗೇನು ಗೊತ್ತಿರೋದಿಲ್ಲ, ನಾವು ಮೊಬೈಲಲ್ಲಿ ಬಿದ್ದರೆ ಆಗೋದಿಲ್ಲ. ಮತ್ತು ಅಷ್ಟೇ ಇವತ್ತಿನ ವಿಷಯ. ಮತ್ತು ನಾನು ಇವತ್ತೆಂತ ಸ್ಪೆಷಲ್ ಮಾಡ್ತೇನೆ ಅದು ಕೂಡ ವ್ಲಾಗಲ್ಲಿ ಹಾಕ್ತೇನೆ. ಹಾಗೆ ಮತ್ತು ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಹೇಗೆ ವಿಡಿಯೋ ಎಲ್ಲ ನೋಡ್ತೀರಾ ಅದೇ ಥರ ನನ್ನನ್ನು ಯೂಟ್ಯೂಬಲ್ಲಿ ಕೂಡ ಜಾಸ್ತಿ ವ್ಯೂಸ್ ಕೊಡಿ. ಆಮೇಲೆ ಅದೇ ಅಷ್ಟೇ, ಸಪೋರ್ಟ್ ಮಾಡಿ. ನಂಜು ನಂಜಂದದಲ್ಲ, ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಮತ್ತೆಂತ ಇದೆಲ್ಲ ಬೇಡ. ನಾವು ಕಷ್ಟಪಡ್ತಾ ಇರೋದು ಅದು ಯಾವುದಕ್ಕೆ, ಯಾವ ವಿಷಯಕ್ಕೆ ಅದು ನಮಗೆ ಗೊತ್ತು. ನಾನು ಕೆಲವೊಂದು ವ್ಲಾಗಲ್ಲಿ ಹೇಳಿದ್ದೇನೆ. ಆಮೇಲೆ ಅಷ್ಟೇ, ಅದರಿಂದ ನೀವು ನಂಜು ತೋರಿಸಿ ನೀವು ನಿಮ್ಮ ಲೈಫನ್ನು ನೀವು ಹಾಳು ಮಾಡ್ಕೊಳ್ಬೇಡಿ. ಓಕೆ, ನೀವು ನಿಮ್ಮಷ್ಟಕ್ಕೆ ನಿಮ್ಮ ಬಾಳು ನೋಡ್ತಾ, ನಿಮ್ಮ ಮುಂದಿನ ದಾರಿ ನೋಡ್ತಾ ನೀವು ಹೋಗಿ. ನನ್ನ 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 ಮೇಲೆ ನಂಜು ತೋರಿಸಿ ನನ್ನನ್ನು ಇದು ಮಾಡಲಿಕ್ಕೆ ಬಂದರೆ ಆವಾಗ ನೀವೇ ಹಾಳಾಗೋದು. ಓಕೆ, ಹಾಗೆ ಬೇಡ. ಯಾಕೆ ಒಬ್ಬರನ್ನು ಉಂಟಲ್ಲ ಬದುಕಲಿಕ್ಕೆ ಬಿಡಿ. ಓಕೆ, ಒಬ್ಬರ ಬದುಕನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ, ಒಬ್ಬರನ್ನು ಬದುಕಲಿಕ್ಕೆ ಬಿಡಿ, ಒಬ್ಬರ ಬದುಕನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಆವಾಗ ನಿಮ್ಮ ಬದುಕುಂಟಲ್ಲ ಮೇಲೆ ಅಲ್ಲಾಹ್ ಅಂತ ಒಬ್ಬರಿದ್ದಾರಲ್ಲ, ಅವರು ನಿಮ್ಮ ಬದುಕನ್ನು ಮತ್ತೆ ಒಳ್ಳೆಯದಾಗಿ ಮಾಡ್ತಾರೆ. ಓಕೆ, ನೀವು ಒಬ್ಬರು ಒಳ್ಳೆದಾಗ್ತಾ ಇದ್ದಾರೆ, ಒಬ್ಬರು ಮುಂದೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರ ಹಿಂದೆಯಿಂದ ಬಂದು ಚೂರಿ ಹಾಕ್ಲಿಕ್ಕೆ ನೋಡಿದರೆ ನಿಮಗೇನೆ ಅದು ಉಲ್ಟಾ ಹೊಡಿತದೆ. ಸೊ ಹಾಗಿರುವಾಗ ನೀವು ಸುಮ್ಮನೆ ನಿಮ್ಮಷ್ಟಕ್ಕಿರಿ. ನೀವು ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ನಿಮ್ಮ ಮನೆ ನೀವು ನೋಡ್ಕೊಂಡು ಸುಮ್ಮನೆ ಇರಿ. ಇನ್ನೊಬ್ಬರದ್ದು ಬೇಡ, ಇನ್ನೊಬ್ಬರ ವಿಷಯ ನಿಮಗೆ ಬೇಡ. ಓಕೆ, ಹಾಗಿದ್ದರೆ ಮತ್ತೆ ನಿಮ್ಮ ಲೈಫೇ ಹಾಳಾಗೋದು ಅಷ್ಟೇ ಹೇಳಲಿಕ್ಕಿರೋದು. ಮತ್ತು ಇವತ್ತು ಅದೇ, ಇವತ್ತು ಕ್ಲೈಮೇಟ್ ಸ್ವಲ್ಪ ಒಳ್ಳೆದುಂಟು. ಮತ್ತು ಗೈಸ್ ಬಿಸಿಲು ಸ್ವಲ್ಪ ಉಂಟು, ಕ್ಲೈಮೇಟ್ ಮಾಷಾಲ್ಲ ಒಳ್ಳೆ ಉಂಟು ಗೈಸ್. ಮಳೆ ಎಲ್ಲ ಬಂದಿದೆಲ್ಲ ನಿನ್ನೆ, ಸೊ ಹಾಗೆ ಮತ್ತು ಒಳ್ಳೆಯದು ಸನ್ ಇದಾಗ್ತಾ ಉಂಟು ಗೈಸ್. ಇಲ್ಲಿ ನೋಡಿ, ಇಲ್ಲಿ ಒಂದು ಪಿಂಪಲ್ ಆಗಿದೆ. ಮತ್ತು ಇಲ್ಲಿ ಎಲ್ಲ ಇದೆಲ್ಲ ಎಂತ ನನಗೆ ನನ್ನ ಇದು ಡ್ಯಾಂಡ್ರಫ್ ತುಂಬ ಆಗಿದೆ ಗಾಯ್ಸ್. ಡ್ಯಾಂಡ್ರಫ್ ಈಗ ಸ್ವಲ್ಪ ಹೋಗಿದೆ, ಇಲ್ಲ ಅದರಿಂದ ಅಂತ ಹೇಳ್ತಾರೆ ನೋಡಿ. ಇಲ್ಲಿ ಕೂಡ ಬಿದ್ದಿದೆ ನೋಡಿ, ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ ಡ್ಯಾಂಡ್ರಫಿಂದ ಅಂತ ಹೇಳ್ತಾರೆ. ಮತ್ತು ಗೊತ್ತಿಲ್ಲ, ಸ್ಕಿನ್ ಡಾಕ್ಟ್ರಿಗೆ ತೋರಿಸಬೇಕು. ಇಲ್ಲಾಂದರೆ ನನ್ನ ಫೇಸಲ್ಲಿ ಒಂದೇ ಒಂದು ಪಿಂಪಲ್ಸ್ ಇಲ್ಲ. ಮತ್ತು ಒಂದು ತಪ್ಪು ಎಂತ ಗೊತ್ತುಂಟ ನಂದು? ನಾನು ಮೊನ್ನೆ ಇದಾಕಿದ್ದೇನೆ, ಎಂತ ರೇಸರ್ ಎಂತ ಹೇಳ್ತಾರೆ, ಫೇಶಿಯಲ್ ಹೇರ್ ರಿಮೂವ್ ಮಾಡ್ತಾರಲ್ಲ, ಸೊ ಅದು ಅದರ ಮೇಲೆ ನನಗೆ ಈ ಥರ ಎಲ್ಲ ಆಗಿದ್ದು ಗೈಸ್. ಓಕೆ, ಅಷ್ಟು ತನಕ ಒಂದೇ ಒಂದು ಪಿಂಪಲ್ ಇರಲಿಲ್ಲ. ಸೊ ನನಗೆ ಅದು ಆಗೋದಿಲ್ಲ ಇರಬೇಕು. ನಾನು ಎಷ್ಟದು ಹಾಕೋದಿಲ್ಲ, ಇನ್ಶಾಲ್ಲ ಟ್ರೈ ಮಾಡೋದಿಲ್ಲ ಅಂತಕ್ಕಂತ ಹೇಳಿದರೆ, ಅದರಿಂದ ಈ ಥರ ಪಿಂಪಲ್ಸ್ ಆಗ್ತದೆ ಅಂತ ಹೇಳಿದರೆ ಫೇಸ್ ಎಷ್ಟು ಗಲೀಜು ತೋರ್ತದೆ. ಇಲ್ಲಾಂದರೆ ನನ್ನ ಫೇಸಲ್ಲಿ ಒಂದೇ ಒಂದು ಪಿಂಪಲ್ಸ್ ಆಗೋದಿಲ್ಲ. ಓಕೆ, ತುಂಬಾ ಕ್ಲೀನಾಗಿರುತ್ತೆ. ಈ ಥರ ಯಾವಾಗ ಫಸ್ಟಿಗೆ ವ್ಯಾಕ್ಸ್ ಮಾಡ್ತಿದ್ದೆ, ವ್ಯಾಕ್ಸ್ ಮಾಡಿದಾಗಲೂ ಅದೇ ಥರ. ಈಗ 2 ದಿವಸ ಮುಂಚೆ ಫಂಕ್ಷನ್ ಇದ್ದರೆ 2 ದಿವಸ ಹಿಂದೆ ನಾನು ವ್ಯಾಕ್ಸ್ ಮಾಡಿಸ್ತೇನೆ, ಫುಲ್ ಫೇಸಲ್ಲಿ ಈ ಥರ ಬೀಳ್ತದೆ. ನನಗೆ ವ್ಯಾಕ್ಸ್, ನನ್ನ ಸ್ಕಿನ್ ಸೆನ್ಸಿಟಿವ್, ತುಂಬಾ ಸೆನ್ಸಿಟಿವ್. ಸೊ ಹಾಗಾಗಿ ನನಗೆ ವ್ಯಾಕ್ಸ್, ಫೇಶ್ ಇದು ಎಂತ ಸ್ಕ್ರಬ್ಬು, ವ್ಯಾಕ್ಸ್ ಮತ್ತು ಇದು ಎಂತ ಬ್ಲೇಡ್ ಹಾಕ್ತಾರಲ್ಲ, ಸೊ ಅದು ಯಾವುದು ಆಗೋದಿಲ್ಲ ಸ್ಕಿನ್ನಿಗೆ, ಈ ಥರ ಆಗುತ್ತೆ. ಇದು ಇವಾಗ ನಾನು ಮೊನ್ನೆ ಮಾಡಿದ್ದೆಲ್ಲ, ಸೊ ಹಾಗಾಗಿ ಈ ಥರ ಆಗಿದೆ. ಈಗ ಹೋಗ್ತಾ ಬಂತು, ಅದು ತನ್ನಷ್ಟಿಗೆ ಹೋಗ್ತದೆ. ಮತ್ತೆ ಒಂದು ಅದೇ ಒಂದು 2 ವಾರ ಇರುತ್ತೆ, ಮತ್ತು ತನ್ನಷ್ಟಿಗೆ ಹೋಗ್ತದೆ, ಕ್ಲೀನ್ ಆಗುತ್ತೆ. ಸೊ ನನಗೆ ಟೆನ್ಷನ್ ಇಲ್ಲ, ಬಟ್ ಆದರೂ ಈ ಥರ ಆಗುತ್ತಲ್ಲ, ಇನ್ನೂ ಹಾಕೋದಿಲ್ಲ ನಾನು ಬ್ಲೇಡ್. ಮತ್ತು ಫೇಸ್ ಹೇರ್ ಹೇಗೆ ಬ್ಲೇಡ್ ಹಾಕದೆ ವ್ಯಾಕ್ಸ್ ಮಾಡದೆ ಫೇಸ್ ಹೇರ್ ಹೇಗೆ ರಿಮೂವ್ ಮಾಡೋದು ಅಂತ ಕೂಡ ನಾನು ಅದು ಕೂಡ ನಾನು ಟ್ರೈ ಮಾಡಿ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೇನೆ. ಮತ್ತು ಗಾಯ್ಸ್, ಅದೇ ನಾನು ಸ್ವಲ್ಪ ಮಾಯಿಶ್ಚರೈಸರ್ ಕೂಡ ಹಾಕಿದ್ದೇನೆ ಫೇಸಿಗೆ, ಹಾಗಾಗಿ ಆಯಿಲಿ ಆಯಿಲಿ ಥರ ತೋರ್ತಾ ಉಂಟು. ಮಾಯಿಶ್ಚರೈಸರ್ ಅದು ಹಾಕೋದ್ರಿಂದ ಸ್ವಲ್ಪ ಓಕೆ, ಒಳ್ಳೆದುಂಟು ಸ್ಕಿನ್ನು. ಇಲ್ಲಾಂದರೆ ಫುಲ್ಲು ಡ್ರೈ ಡ್ರೈ ಇರುತ್ತೆ. ಡ್ರೈ ಅಂದರೆ ಡ್ರೈ ಡ್ರೈ ಅಲ್ಲ, ನನ್ನ ಫೇಸ್ ಸೆನ್ಸಿಟಿವ್ ಅಲ್ಲ, ಆಯಿಲಿ ಸ್ಕಿನ್. ಆಯಿಲು ಕೆಲವೊಂದು ಸತಿ ಆಯಿಲಿ ಆಯಿಲ್ ಟೈಪ್ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಬಟ್ ಸೆನ್ಸಿಟಿವ್ ಸ್ಕಿನ್, ನಾನು ಮಾಯಿಶ್ಚರೈಸರ್ ಹಾಕಲಿಲ್ಲ ಅಂತ ಹೇಳಿದರೂ ಈ ಥರ ಶೈನ್ ಟೈಪ್ ಆಗೋದಿಲ್ಲ, ಲೈಕ್ ಒಂಥರ ನಾರ್ಮಲ್ ಆಗಿರುತ್ತೆ. ಇದೀಗ ಮಾಯಿಶ್ಚರೈಸರ್ ಹಾಕಿದೆ ಅಲ್ಲ, ಸೊ ಹಾಗಾಗಿ. ಮತ್ತು ಇದು ಪಿಂಪಲ್ಸ್ ಮಾರ್ಕ್ಸ್ ಅಷ್ಟೇ, ಇದು ಹೋಗ್ತದೆ, ನನ್ನ ಫೇಸಲ್ಲಿ ನಿಲ್ಲುವುದಿಲ್ಲ, ಹೋಗ್ತದೆ. ಇಲ್ಲಿ ಮತ್ತು ನನಗೆ ನೋಸಲ್ಲಿ ಮತ್ತು ಇಲ್ಲಿ ಎಲ್ಲ ಇದು ಫಸ್ಟ್ ಟೈಮ್ ಈಗ ಬಿದ್ದದ್ದು, ಇಲ್ಲಾಂದರೆ ಇಲ್ಲೆಲ್ಲ ಇಲ್ಲ, ಇಲ್ಲೊಂದು ಆಗ್ತದೆ. ಇವಾಗ ಇಲ್ಲಿ ಇಷ್ಟು ಆಗಿದೆ ಅಂತ, ಇಲ್ಲಿ ಒಂದು 3-4 ಆಗಿದೆ. ಹಾಗೆ ಮತ್ತು ಇಲ್ಲಿ ಆಗಿದೆ, ಇಲ್ಲಿ ಅದೇ ಬೇಜಾರು. ಮತ್ತು ಸಲ್ಮಾನ್ ಅವರು ಹೇಳ್ತಾ ಇದ್ದಾರೆ ಫೇಸಿಗೆ ಎಂಥದ್ದು ಎಂತ ನನ್ನ ಹಿಬ್ಬದವ್ರದ್ದು ಇದೆಲ್ಲ ಉಂಟು ಗೈಸ್ ಅಂತ, ಫೇಶಿಯಲ್ ಅಲ್ಲ ಅದೆಲ್ಲ ಹಾಕಬೇಡ ಹಾಕಬೇಡ ಅಂತ ಹೇಳ್ತಾ ಇದ್ದಾರೆ. ನಾನು ಅದೆಲ್ಲ ಒಂದೊಂದು ಟ್ರೈ ಮಾಡ್ತೇನೆ, ಹಾಗಾಗಿ ನನ್ನ ಫೇಸಿಗೆ ಈ ಥರ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಫೇಸಲ್ಲಿ ಒಂದು ಕಲೆ ಕೂಡ ಇರುವುದಿಲ್ಲ. ನನ್ನ ಅಮ್ಮನ ಫೇಸಲ್ಲಿ ಒಂದು ಕಲೆ ಕೂಡ ಇರುವುದಿಲ್ಲ. ನನ್ನ ಅಮ್ಮನು ಏನು ವೈಟ್ ಅಂತ ಅಲ್ಲ, ನನ್ನ ಅಮ್ಮ ಅದೇ ಎಂತ ಹೇಳ್ತಾರೆ, ತುಂಬಾ ತುಂಬ ಬ್ಲ್ಯಾಕ್ ಅಲ್ಲ, ಮೀಡಿಯಮ್ ಕಲರ್ ಇದ್ದಾರೆ. ಸೊ ಹಾಗಾಗಿ ನನ್ನ ಅಮ್ಮನ ಫೇಸಲ್ಲಿ ಒಂದೇ ಒಂದು ಆ್ಯಕ್ನೆ ಮಾರ್ಕ್ಸ್ ಆಗಲಿ ಏನೂ ಇಲ್ಲ. ಯಾಕಂದರೆ ನಮ್ಮ ಏನು ಹಾಕೋದಿಲ್ಲ ಹಾಗೆ, ನಾವು ಹಾಗೆ ಅಲ್ಲ, 1000 ಟೈಪ್ ಇದು ಟ್ರೈ ಮಾಡೋದು ಫೇಸಿಗೆ, ಹಾಗಾಗಿ ಹೀಗೆ. ಮತ್ತು ನಾನು ಇವಾಗ ಸ್ವಲ್ಪ ಕಡಿಮೆ, ಇವಾಗ ಎಂತ ಹಾಕೋದಿಲ್ಲ, ಇವಾಗ ಜಾಸ್ತಿ ಅದೇ ಮಾಯಿಶ್ಚರೈಸರು ಮತ್ತು ಸಿರಮ್ ಮತ್ತು ಸನ್ಸ್ಕ್ರೀನ್, ಅದು ಇವಾಗ ಜಾಸ್ತಿ ಯೂಸ್ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಇವಾಗ ಅದೇ, ಇವಾಗ ಇದೊಂದು ಚೂರು ಬ್ಲೇಡ್ ಹಾಕಿದ್ರಿಂದ ಇದಾಗಿದೆ. ಇದೊಂದು ಹೋದರೆ ಸಾಕು. ಇದೊಂದು ಕ್ಲಿಯರ್ ಆದಮೇಲೆ ಮತ್ತೆ ಬ್ಲೇಡ್ ಹಾಕೋದಿಲ್ಲ ಗೈಸ್. ಫೇಸಿಗೆ ಬ್ಲೇಡ್ ಹಾಕಿದರೆ ಈ ಥರ ನೋಡಿ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ಶಾಲ್ಲ ನೆಕ್ಸ್ಟ್ ಬೇರೆ ಬೇರೆ ಒಳ್ಳೆ ಒಳ್ಳೆ ವ್ಲಾಗ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ನಮಗೆ ಒಂದು ಲಾಂಗ್ ಟ್ರಿಪ್ ಕೂಡ ಹೋಗ್ಲಿಕ್ಕೆ ಉಂಟು, ಇನ್ಶಾಲ್ಲ ಹೋಗ್ತೇನೆ. ಅಲ್ಲಿ ಅದು ಕೂಡ ವ್ಲಾಗಲ್ಲಿ ನಾನು ಹೇಳ್ತೇನೆ, ಮತ್ತು ಅದನ್ನು ಕೂಡ ವ್ಲಾಗ್ ಮಾಡ್ತೇನೆ ಇನ್ಶಾಲ್ಲ. ಆದಷ್ಟು ಬೇಗ ಹೋಗ್ಲಿಕ್ಕುಂಟು. ಮತ್ತು ಗಾಯ್ಸ್, ತುಂಬಾ ಖುಷಿ ಆಗ್ತಾ ಉಂಟು ನನಗೆ. ತುಂಬಾ, ನಾನು ತುಂಬಾ ಆಸೆ ಪಟ್ಟ ಊರಿಗೆ ನಾನು ಹೋಗುದು. ಇನ್ಶಾಲ್ಲ ಹೋಗಲಿಕ್ಕೆ ಒಳ್ಳೆಯದರಲ್ಲಿ ನಮಗೆ ಆದರೆ ಸಾಕು. ಹಾಗೆ ಮತ್ತೆ ಎಂತ, ಮತ್ತೆ ಎಂತ ಇಲ್ಲ. ಮತ್ತು ಇವತ್ತಿನ ವಿಷಯ ನಾನು ಆವಾಗ ಹೇಳಿದೆ ಅಲ್ಲ, ಅದು ನಾನು ಇವಾಗ ಇದರಲ್ಲಿ ಅರ್ಧ ಹಾಕ್ತೇನೆ ಇನ್ಶಾಲ್ಲ. ಮತ್ತು ಫುಲ್ ವ್ಲಾಗ್ ಅದು ಕೂಡ ಹಾಕ್ತೇನೆ. ಗಾಯ್ಸ್, ನಾನು ಮತ್ತು ಶಂಜಾ ಅಂಗಡಿಗೆ ಹೋಗ್ತಾ ಇದ್ದೇವೆ. ಎಂತ ತರಲಿಕ್ಕೆ ಶಂಜಾ? ಹಾಯ್ ಗೈಸ್ ಮಾಡು ಶಂಜಾ, ಹಾಯ್ ಗೈಸ್ ಮಾಡು. ಏ ಗೈಸ್, ಶಂಜಾ ಮಲಗಿದ್ಲು. ಹಾಗೆ ನಾನು ಮತ್ತು ಶಂಜಾ ಇವಾಗ ಉಂಟಲ್ಲ ಸ್ವಲ್ಪ ಅಂಗಡಿಗೆ ಹೋಗ್ಲಿಕ್ಕೆ, ಅಂದರೆ ಬಿರಿಯಾನಿ ರೈಸ್ ಮತ್ತು ಡ್ರೈ ಲೆಮನ್ ಅದೆಲ್ಲ ತರಲಿಕ್ಕೆ. ಹಾಗೆ ಗೈಸ್ ಹೋಗುದು. ಎಷ್ಟು ಸಮಯ ಆದಮೇಲೆ ಹೋಗ್ತಾ ಇದ್ದೇನೆ ಅಂಗಡಿಗೆ, ಅದು ಖುಷಿ ಆಗ್ತದೆ. ಯಾವಾಗಲೂ ಹೋಗ್ತಾ ಇದ್ದರೆ ಬೋರ್, ಯಾವಾಗಲೂ ಸಲ್ಮಾನ್ ನೋಡ್ತಾ ಇರ್ತಾರೆ. ಇವತ್ತು ನಾನು ಹೋಗ್ತಾ ಇದ್ದೇನೆ ಗೈಸ್.
ಗೈಸ್, ಇಲ್ಲಿ ನಾನು 1.5 ಕೆಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಅದಕ್ಕೆ ಇವಾಗ ನಾನು ಇಲ್ಲಿ 3 ಪೀಸಷ್ಟು ಚಿಕನ್ ಸ್ಟಾಕ್ ಅಂದರೆ ಮ್ಯಾಗಿ ಕ್ಯೂಬ್ಸ್ ಹಾಕ್ತಾ ಇದ್ದೇನೆ. ಅದರಲ್ಲಿ ಇವಾಗ ಉಂಟಲ್ಲ 4 ಪೀಸ್ ಬರ್ತದೆ, ಅದರಲ್ಲಿ ನಾನು ಇವಾಗ 3 ಪೀಸ್ ಹಾಕ್ತಾ ಇದ್ದೇನೆ ಗೈಸ್. ಹಾಗೆ ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ಮತ್ತು ಸ್ಪೈಸಸ್ ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಇದರದ್ದು ಫುಲ್ ರೆಸಿಪೀಸ್ ಉಂಟಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಅದರಲ್ಲಿ ನೀವು ಚೆಕ್ ಮಾಡಿ. ಓಕೆ, ಇದು ಇವಾಗ ನಾನು ಅರ್ಧ ಅರ್ಧ ಶೂಟ್ ಮಾಡಿದ್ದಷ್ಟೇ ಸುಮ್ಮನೆ. ಗೈಸ್ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಡಬೇಕು ಗೈಸ್. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಆ್ಯಕ್ಚುಲಿ ಇದು ಬಿರಿಯಾನಿ ಪೀಸ್ ಮಾಡಿದ್ದು, ನನಗೆ ಮಂದಿ ಮಾಡುವಂತಾಯಿತು, ಸೊ ಹಾಗೆ ಮಂದಿ ಮಾಡಿದ್ದು. ಗೈಸ್ ಇಲ್ಲಿ ನೋಡಿ, ಅನ್ನ ಮಾಡಲಿಕ್ಕೆ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅಕ್ಕಿ ಕೂಡ ಇಲ್ಲಿ ಚೆನ್ನಾಗಿ ವಾಶ್ ಮಾಡಿ ಆಗಿದೆ. ಗೈಸ್ ಇಲ್ಲಿ ನೋಡಿ, ಚೆನ್ನಾಗಿ ಕರಿ ಕೂಡ ಆಗ್ತಾ ಉಂಟು. ಸಾರಿ, ಇದು ಎಂತ ಚಿಕನ್ ಕೂಡ ಬಾಯ್ಲ್ ಆಗ್ತಾ.
ಗೈಸ್ ಏನು ಗೊತ್ತಾ, ಇವಾಗ ರೆಡಿ ಆಗ್ತಾ ಉಂಟು ಮಂದಿ. ಸಫನ್ ತನ್ನಿ ಬಂದ ಕುಚಂತ ಬಾಲ. ಇಪ್ಪ ಬೇಗ ತನ್ನಿ ಬಂದ ಕುಚಂತ ಬೇಪು ಬೇಪು ಬೇಪು. ಗೈಸ್ ಏನು ಗೊತ್ತಾ, ಇವಾಗ ಅನ್ನ ರೆಡಿ ಆಗ್ತಾ ಉಂಟು. ಇದು ಚಿಕನ್ ಆಯಿತು, ಬಾಯ್ಲ್ ಆಗಿ ಆಗಿದೆ. ಹಾಗೆ ಗೈಸ್ ಇನ್ನು ಆಯ್ತು ಅಷ್ಟೇ, ಅನ್ನ ಎಂತ ಸ್ಟೈನ್ ಮಾಡಿ ಮತ್ತೆ ದಮ್ಮಿಗೆ ಇಟ್ಟರೆ ಆಯಿತು, ಮಂದಿ ರೆಡಿ ಆಗಿದೆ ಗಾಯ್ಸ್. ಗೈಸ್ ನಿಮಗೆಲ್ಲರಿಗೂ ಮಂದಿ ಅಂದರೆ ಇಷ್ಟನಾ? ನಮಗೆಲ್ಲ ಫೇವ್ರೇಟ್. ನಮಗೆ ಅದೇ ಈಸಿ, ಮಾಡಲಿಕ್ಕೂ ಈಸಿ, ತಿನ್ನಲಿಕ್ಕೂ ಈಸಿ ಅದು. ಹಾಗೆ ಮತ್ತು ಅಲ್ಲಿ ನೀರು ಸೌಂಡ್ ಕೇಳ್ತಾ ಉಂಟ. ನೀರು ಅಂದರೆ ಇವಾಗ ಕರೆಂಟ್ ಹೋದರೆ ಅದಕ್ಕೆ ಟ್ಯಾಂಕಿಗೆ ನೀರು ಫುಲ್ ಮಾಡಿದ್ದು ಅಷ್ಟೇ. ಅದು ಫುಲ್ಲಾಗಿ ನೀರು ಸೌಂಡ್ ಕೇಳ್ತಾ ಉಂಟು ಗಾಯ್ಸ್. ಮತ್ತು ಸಲ್ಮನ್ ಅವರು ಇಲ್ಲ. ಮತ್ತು ಗಾಯ್ಸ್, ಆವಾಗ ಸ್ವಲ್ಪ ಬ್ಯುಸಿ ಇದ್ದೆ ನಾನಂದರೆ ರೆಸಿಪಿ ತೋರಿಸುವ ಅಂದರೆ ಗೆಸ್ಟ್ ಬಂದಿದ್ದರು. ಹಾಗೆ ಗೆಸ್ಟ್ ಬಂದು ಗೆಸ್ಟ್ ಹೋಗೋ ತನಕ ಸ್ವಲ್ಪ ಬ್ಯುಸಿ ಆದೆ, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ನಾನು ರಪ್ಪ ರಪ್ಪ ಮಾಡಬೇಕಲ್ಲ, ಟೈಮ್ ಆಗುತ್ತೆ ಅಂತೇಳಿ ಮತ್ತೆ ಬೇಗ ಬೇಗ ಮಾಡಿದ್ದು, ಅದಕ್ಕೆ ವಿಡಿಯೋ ಮಾಡಲಿಲ್ಲ ಗಾಯ್ಸ್. ಮತ್ತು ನನ್ನ ಮಂದಿ ಮಾಡಿದ್ದು ರೆಸಿಪಿದು ವಿಡಿಯೋ ಉಂಟು, ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನೀವು ಚೆಕ್ ಮಾಡಿ. ಕೆಲವರಿಗೆ ಡಿಸ್ಕ್ರಿಪ್ಷನ್ ಅಂದರೆ ಏನು ಅಂತ ಪಾಪ ಕೆಲವರಿಗೆ ಗೊತ್ತಿರೋದಿಲ್ಲ, ನಾನು ಹೇಳ್ತೇನೆ. ಓಕೆ, ಡಿಸ್ಕ್ರಿಪ್ಷನ್ ಅಂತ ಹೇಳಿದರೆ ನಾವು ಟೈಟಲ್ ಬರೆದಾಕ್ತೇವಲ್ಲ, ಟೈಟಲ್ ಮೇಲೆ ಲಾಸ್ಟಿಗೆ ಈಗ ಕ್ಲಿಕ್ ಮಾಡಿದರೆ ನಮ್ಮದು ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಾವೆಲ್ಲವೂ ಬರೆದಿರ್ತೇವೆ, ಸೊ ಅದು ಚೆಕ್ ಮಾಡಿ. ಅಲ್ಲಿ ಲಿಂಕ್ ಒಂದೊಂದ್ಸರಿ ಲಿಂಕ್ ಕೂಡ ಒಂದೊಂದ್ಸಲ ನಾರ್ಮಲ್ ಆಗಿ ಬರೆದು ಕೂಡ ಹಾಕ್ತೇನೆ. ಮತ್ತೆ ಗೈಸ್, ನನ್ನ ಅಜ್ಜ ವಿಡಿಯೋ ಕಾಲ್ ಮಾಡ್ತಾ ಇದ್ದಾರೆ, ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನಾನು ವಿಡಿಯೋ ಮಾಡಿದೆಲ್ಲ ತೋರಿಸ್ತೇನೆ. ಓಕೆ ಗಾಯ್ಸ್, ನೋಡಿ ಗೈಸ್, ಫಸ್ಟ್ ಲೇಯರ್ ಉಂಟಲ್ಲ, ಅದು ಚಿಕನ್ದು ಗ್ರೇವಿ ಎಲ್ಲ ಇರುತ್ತಲ್ಲ ಚಿಕನ್ ಎಲ್ಲ, ಹಾಗೆ ಫಸ್ಟ್ ಲೇಯರ್ ರೈಸ್ ಹಾಕಬೇಕು. ಅಲ್ಲ ಶನ್ಜಾ, ಶನ್ಜನಿಗೆ ಎಂತ ಬೇಕು? ಹಿಂಗೆ ಹಿಂಗೆ ಮಾಡಿ ರೈಸ್ ಹಾಕಬೇಕು ಗಾಯ್ಸ್. ಆಮೇಲೆ ಇದಕ್ಕೆ ಸ್ವಲ್ಪ ಕಲರ್ ಎಲ್ಲ ಹಾಕಬೇಕು, ಎಂತ ಫುಡ್ ಕಲರ್. ಓಕೆ, ಅದು ನಾನು ತೋರಿಸ್ತೀನಿ. ಫಸ್ಟ್ ಲೇಯರಿಗೆ ರೈಸ್ ಹಾಕುವ. ಓಕೆ, ಅದೊಂದು ಚಮಚ ಅಲ್ಲಿಮ್ಮ, ಚಮಚ ಕೊಡು, ಸಣ್ಣದು ಕೊಡು, ಸಣ್ಣದು. ಹಾಂ, ಎಂತ ಶನ್ಜ? ಚಮ್ ಚಮ್. ಗೈಸ್ ನೋಡಿ, ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ಹಿಂಗೆ ಹಿಂಗೆ ಹಾಕಬೇಕು. ಎಂತ ಮಿಕ್ಸ್ ಮಾಡಿ ಹಾಕೋದು ಬೇಡ, ಡೈರೆಕ್ಟ್ ಹಾಕಿದರೆ ಒಳ್ಳೆದೇ ಮಿಕ್ಸ್ ಆಗುತ್ತೆ ಸ್ವಲ್ಪ ಸ್ವಲ್ಪ. ಮತ್ತು ಇದು ಫೈನಲ್ ಲೇಯರ್. ಓಕೆ, ಎಂತ ಸೌಂಡು ಸೌಂಡು ಇಡೀ ಭೂಕಂಪ ಮಾಡುವಾಗೆ ಉಂಟು.
ಅದು ಅಕ್ಕಿ ಎಲ್ಲ ಕಡೆಗೆ ಒಂದೇ ಥರ ಹಾಕ್ಬೇಕಾ?
ಅಕ್ಕಿಯಲ್ಲಿ ಮರದಲ್ಲಿ ಉಂಟು.
ಅನ್ನ ಅನ್ನ
ಅನ್ನ ಅಲ್ಲ ಮಾವನ
ಅಳಿಯ.
ಎಂತದ ಬಿಸಿ ಕಾಲಿಗೆ ತಾಕ್ಸಿದ್ದು ಎಂತ ಮಾರೈಶಿ? ಅಲ್ಲಲ್ಲ, ಹೌದು ಶಂಸ, ಕಾಲಿಗೆ ಬಿಚ್ಚು ತಾಕ್ಸಿದ್ದು. ಹೌದು, ಇವಳಿಗೆ ಖುಷಿ ನನಗೆ ತಾಗಿತಂತ. ಖುಷಿಯಾ ತಾಗಿತಂತ ಅಮ್ಮನಿಗೆ. ನೋಡಿ ಎಂತ ಮಾಡುದೋಳೆ, ಎಂತದ ಶಂಸ? ಖುಷಿಯ ನಿಂಗೆ? ಗೈಸ್ ಇಲ್ಲಿ ನೋಡಿ, ಯಾವಾಗ ತೆಗ್ದಿಟ್ಟದ್ದು ಆಯಿಲು ಇದು ಸ್ವಲ್ಪ ಸ್ವಲ್ಪ ಹಾಕಬೇಕು ಆಯ್ತಾ. ಶಂಸ ಯಾಕೆ ಕೈ ಹಾಕುದು? ಅಷ್ಟೇ. ಇದು ಇವಾಗ ಎಂತ ಮಾಡುದು? ದಮ್ಮಿಗಿಡ್ಬೇಕು. ಹಾ, ಎಂತ
ಎಂತ ದಮ್. ಗೈಸ್, ಹಾಗೆ ಫೈನಲ್ ಆಗಿ ಉಂಟಲ್ಲ, ಅನ್ನ ಕೂಡ ಆಗಿದೆ, ಸಾಲ್ಸ ಕೂಡ ರೆಡಿ ಆಗಿದೆ ಗೈಸ್. ಇದು ಇವಾಗ ಈ ಥರದ್ದು 2 ಪ್ಲೇಟ್ ನಾನು ರೆಡಿ ಮಾಡಿಟ್ಟಿದ್ದೇನೆ ಕೊಡಲಿಕ್ಕೆ ಅಂತ. ಹಾಗೆ ಗೈಸ್, ಇಲ್ಲಿ ನೋಡಿ, ಇದು ಚಿಕನ್ ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಬೋಗಣಿಯಲ್ಲಿ ಉಂಟಲ್ಲ ರೈಸ್ ಕೂಡ ಇಟ್ಟಿದ್ದೇನೆ ಗೈಸ್. ಹಾಗೆ ಗೈಸ್, ಅವರಿಗೆ ಕೊಟ್ಟಾದ್ಮೇಲೆ ಇಲ್ಲಿ ನಾನು ಶಂಜನಿಗೆ ಅಂತ ಹಾಕ್ತಾ ಇದ್ದೇನೆ. ಹಾಗೆ ಫಸ್ಟಿಗೆ ಇದಕ್ಕೆ ಶಂಜನಿಗೆ ಹಾಕಿ ಇದರಲ್ಲಿ ನಾನು ಕೂಡ ಟೇಸ್ಟ್ ನೋಡಿ ವಿಡಿಯೋ ಕೂಡ ಮಾಡ್ತೇನೆ. ಮತ್ತು ಬೇರೆ ಬೇರೆ ಯಾಕೆ ಪಾತ್ರೆ ಎಲ್ಲ ಮಾಡೋದು, ತುಂಬಾ ಕೆಲಸ ಜಾಸ್ತಿ ಆಗುತ್ತೆ. ಸೊ ಇದರಲ್ಲಿ ಅಡ್ಜಸ್ಟ್ ಮಾಡುವ ಅಂತೇಳಿ ಇದರಲ್ಲಿನೇ ನಾನು ಟೇಸ್ಟ್ ನೋಡಿ ಸಂಜನಿಗೆ ಕೂಡ ಇದರಲ್ಲಿನೇ ಊಟ ಮಾಡಿಸ್ತೇನೆ ಗಾಯ್ಸ್.
ನೋಡಿ, ಇವಾಗ ನಾನು ಟೇಸ್ಟ್ ನೋಡಿ ಹೇಳ್ತೇನೆ, ಓಕೆ. ಇದು ಚಿಕನ್ ಉಂಟಲ್ಲ, ಹೀಗೆ ಸೈಡ್ಗೆ ಇಡಬೇಕು. ಆಮೇಲೆ ಉಂಟಲ್ಲ ಹೀಗೆ ಬಿಸ್ಮಿಲ್ಲ. ಒಳ್ಳೆಯಾಗಿದೆ ಗೈಸ್. ಈ ಥರ ಮಾಡಿದ್ರೇನೆ ಈಸಿ ಆಗುತ್ತೆ. ಆ ಬಿರಿಯಾನಿ ಎಲ್ಲ ಮಾಡ್ಲಿಕ್ಕೆ ಹೋದ್ರೆ ಮಸಾಲೆ ಮಾಡಿ ಅದು ಮಾಡಿ ಇದು ಮಾಡಿ ಎಷ್ಟು ಕಷ್ಟ ಆಗುತ್ತೆ. ಬೇಗನೆ ಆಗುತ್ತೆ ಕೆಲಸ, ಇಷ್ಟಪಟ್ಟು ಮಾಡಿದರೆ ಎಲ್ಲವೂ ಒಳ್ಳೆಯದಾಗುತ್ತೆ. ಬಟ್ ಮಂದಿ ಸ್ವಲ್ಪ ಬೇಗ ಆಗುತ್ತೆ ಮತ್ತು ಈಸಿ ಇದೆ. ಶಂಜೆಲ್ಲ ಇರುವಾಗ ನಮಗೆ ಮಂದಿನೇ ಬೆಸ್ಟ್. ನನ್ನ ಫೇವ್ರೆಟ್ ಪೀಸ್ ವಿಂಗ್ಸ್. ಹೇಗೆ ಉಂಟು ಚಂಜ? ಚಂಜ ಹೇಗೆ ಉಂಟು? ಆ? ಹೇಗೆ ಉಂಟಾ ಚಂಜ? ನಲ್ಲ ಇರಾ, ನಲ್ಲ ಇರ ಚಂಜ? ಚೋರ್ ನಲ್ಲ ಇರ? ನಂಡ ನೋಕ್ ನೀನು ಅಪ್ಪುರ ನೋಕಂಡ ನೋಕ್ ನಲ್ಲ ಇರಾ? ಆ? ನಲ್ಲ ಇರಡಿ ಮೋಲು ಚುಪ್ಪ ಚಲ್ ಕೋಯ್ಬೇನಾ? ಮಾಶಾ ಅಲ್ಲಾ ಚುಪ್ಪ ನಂಡ ಕುഞ്ഞು ಕಿದೋ. ಹಾಗೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Take care all, bye.